ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ತೂಕಡಿಸುವ ಭೀಮ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಭೀಮನಿಗೆ ನಿದ್ದೆ ಮಾಡುವುದು ತುಂಬ ಇಷ್ಟ. ಬೆಳಗ್ಗೆ ಬೇಗ ಏಳುವುದು ಅವನಿಗೆ ಆಗುತ್ತಿರಲಿಲ್ಲ. ಅಗಸರಾಮು ಆಗಾಗ ಭೀಮನಿಗೆ ಬೈಯುತ್ತಿದ್ದ. ಒಂದು ದಿನ ಗೌರಿ ಎಂಬ ಹಸು ಅವನನ್ನು ಕೇಳಿದಳು, ಭೀಮ, ನೀನು ಏಕೆ ದುಃಖಿತನಾಗಿದ್ದೀಯಾ? ಭೀಮ ಹೇಳಿದ, ನನ್ನಿಂದ ಬೆಳಗ್ಗೆ ಬೇಗ ಏಳಲು ಆಗುತ್ತಿಲ್ಲ, ಆದ್ದರಿಂದ ಪ್ರತಿದಿನ ಬೆಳಗ್ಗೆ ಎಬ್ಬಿಸುತ್ತೀಯಾ? ಹ್ಞೂ, ನಾನು ಎಬ್ಬಿಸುತ್ತೀನಿ ಎಂದಳು ಗೌರಿ. ಮಾರನೆಯ ದಿನ ಬೆಳಗ್ಗೆ ಗೌರಿ ಜೋರಾಗಿ ಅಂಬಾ ಎಂದು ಕೂಗಿದಳು. ಆದರೂ ಭೀಮ ಏಳಲಿಲ್ಲ. ಸಂಜೆ ನದಿಯಿಂದ ಹಿಂತಿರುಗುತ್ತಾ ಭೀಮ ಮೋತಿ ಎಂಬ ನಾಯಿಯನ್ನು ನೋಡಿದ. ಬೆಳಗ್ಗೆ ಸಮಯಕ್ಕೆ ಸರಿಯಾಗಿ ನನ್ನಿಂದ ಏಳಲು ಆಗುತ್ತಿಲ್ಲ, ನನ್ನನ್ನು ಎಬ್ಬಿಸುತ್ತೀಯಾ? ಭೀಮ ಮೋತಿಯನ್ನು ಕೇಳಿದ. ಹ್ಞೂ, ಎಬ್ಬಿಸುತ್ತೇನೆ ಎಂದ ಮೋತಿ. ಮಾರನೇ ದಿನ ಬೆಳಗ್ಗೆ ಅವನು ಬೊಗಳುತ್ತಲೇ ಇದ್ದ. ಆದರೂ ಕೂಡ ಭೀಮ ಎಚ್ಚರಗೊಂಡನ? ಇಲ್ಲ ಸ್ವಾಮಿ, ಇಲ್ಲ. ಆ ಸಂಜೆ ಭೀಮ ಚೀನು ಎಂಬ ಹುಂಜವನ್ನು ಭೇಟಿ ಮಾಡಿದ. ಅವನು ಚೀನುಗೆ ಹೇಳಿದ, ನೀನು ಬೆಳಗ್ಗೆ ಕೂಗುತ್ತಾ ಎಲ್ಲರನ್ನೂ ಎಬ್ಬಿಸುತ್ತೀಯ, ನನ್ನನ್ನು ಕೂಡ ಎಬ್ಬಿಸುತ್ತೀಯಾ? ಚೀನು ಹ್ಞೂ ಎಂದ. ಮಾರನೇ ದಿನ ಬೆಳಗ್ಗೆ ಚೀನು ತುಂಬಾ ಜೋರಾಗಿ ಕೂಗಿ ಕಿರುಚಿದರೂ ಸಹ ಭೀಮ ಏಳಲಿಲ್ಲ. ಮಾರನೆಯ ದಿನ ಸಂಜೆ ಕಾಳು ಎಂಬ ಕಾಗೆ ಕಾ ಕಾ ಎಂದು ಸಂತೋಷದಿಂದ ಕೂಗುತ್ತಿರುವುದನ್ನು ಭೀಮ ನೋಡಿದ. ಕಾಳು, ಬೆಳಗ್ಗೆ ದಯವಿಟ್ಟು ನನ್ನನ್ನು ಎಬ್ಬಿಸುತ್ತೀಯಾ ಎಂದು ಕೇಳಿದ ಭೀಮ. ಕಾಳು ಹೇಳಿತು, ಯಾಕಾಗಬಾರದು, ನಾನು ಕಾ ಕಾ ಎಂದು ಕೂಗಿ ನಿನ್ನನ್ನು ಎಬ್ಬಿಸುತ್ತೇನೆ. ಮಾರನೆಯ ದಿನ ಬೆಳಗ್ಗೆ ಕಾಳು ತುಂಬ ಜೋರಾಗಿ ಕೂಗಿದರೂ ಸಹ ಭೀಮ ಏಳಲಿಲ್ಲ. ಭೀಮನಿಗೆ ದುಃಖವಾಯಿತು. ಮಾರನೇ ದಿನ ಬೆಳಗ್ಗೆ ಒಂದು ನೊಣ ಬಂದು ಅವನ ಮೂಗಿನ ಮೇಲೆ ಕುಳಿತಿತ್ತು. ಆಛೂ ಆಛೂ ದೊಡ್ಡದಾಗಿ ಸೀನುತ್ತಾ ಭೀಮ ಎದ್ದ.
ಅರೇ, ನಾನು ಎದ್ದೇ ಬಿಟ್ಟೆ, ಇದು ಹೇಗೆ ಎಂದು ಆಶ್ಚರ್ಯದಿಂದ ಕೇಳಿದ. ನಾನೇ ನಿನ್ನನ್ನು ಎಬ್ಬಿಸಿದ್ದು ಎಂದಿತು ನೊಣ. ಇದೇ ರೀತಿ ಪ್ರತಿದಿನವೂ ಕೂಡ ನನ್ನನ್ನು ಎಬ್ಬಿಸುತ್ತೀಯಾ? ಖಂಡಿತ ಎಂದಿತು ನೊಣ. ಭೀಮನಿಗೆ ತುಂಬಾ ಸಂತೋಷವಾಯಿತು. ಇನ್ನು ಮುಂದೆ ಯಾವ ಕಷ್ಟವಿಲ್ಲದೆ ಪ್ರತಿದಿನ ಬೆಳಗ್ಗೆ ಬೇಗ ಏಳಬಹುದು.